ಸಂಬಂಧಗಳನ್ನ ಉಳಿಸಿಕೊಂಡು ಬಾಳಬೇಕು ನಿಜ, ಆದರೆ ಗೌರವ ಸಿಗದ ಸಂಬಂಧದ ಜೊತೆಯಲ್ಲ. ಸಮಯವು ಬಹಳಷ್ಟು ಅನುಭವವನ್ನು ನೀಡ್ತದೆ, ಆದರೆ ಅದು ಮನುಷ್ಯನ ಮುಗ್ಧತೆಯನ್ನ ಕಸಿದುಕೊಳ್ತದೆ. ಪದೇ ಪದೇ ಹೇಳೋದ್ರಲ್ಲಿ ಅರ್ಥವಿಲ್ಲ. ಅವರ ಬದಲಾವಣೆಗೆ ತಕ್ಕಂತೆ ನಾವೇ ದೂರ ಹೋಗಬೇಕು. ಎಲ್ಲವೂ ತಾತ್ಕಾಲಿಕ, ಆದರೆ ಒಂದು ಮಾತ್ರ ಶಾಶ್ವತ, ಅದು ನಂಬಿಕೆ. ಆಕಾಶ ಎಷ್ಟೇ ವಿಶಾಲವಾಗಿದ್ರೂ ನಕ್ಷತ್ರಕ್ಕೆ ಬೆಲೆ ಜಾಸ್ತಿ. ಹಾಗೆ ಮನುಷ್ಯ ಎಷ್ಟೇ ಸಿರಿವಂತನಾಗಿದ್ರೂ ಗುಣಕ್ಕೆ ಬೆಲೆ ಜಾಸ್ತಿ. ಬದುಕು ಎಷ್ಟೇ ನೋಯಿಸಿದ್ರೂ ಬದುಕಬೇಕಿದೆ, ಮನಸ್ಸು ಎಷ್ಟೇ ನೊಂದಿದ್ದರೂ ನಗಬೇಕಿದೆ. ಕೆಲವು ನೋವುಗಳನ್ನ ಮರೆಯಲಾಗದಿದ್ದರೂ ಮರೆಯಬೇಕಿದೆ. ಅಂದುಕೊಂಡದ್ದು ಆಗದೇ ಇದ್ದಾಗ ಹೊಂದಿಕೊಂಡು ಹೋಗುವುದನ್ನ ಕಲಿಯಬೇಕಿದೆ. ಇದೇ ಜೀವನ. ಮತ್ತೊಮ್ಮೆ ಬಿಸಿ ಮಾಡಿದ ಚಹ ಮತ್ತು ಹೊಂದಾಣಿಕೆ ಮಾಡಿಕೊಂಡ ಸಂಬಂಧ ಎಂದೂ ಮೊದಲಿನ ರುಚಿ ಕೊಡಲಾರದು. ಸುಳ್ಳಿಗೆ ಸಾವಿರಾರು ಮಿತ್ರರು, ಆದರೆ ಸತ್ಯಕ್ಕೆ ಮಾತ್ರ ಎಲ್ಲರೂ ಶತ್ರುಗಳೇ. ಜನ ಸುಳ್ಳನ್ನು ಪ್ರೀತಿಸುವಷ್ಟು ಸತ್ಯವನ್ನು ಪ್ರೀತಿಸಲಾರರು. ಅವರಿಗೆ ಬೇಕಾದ ವ್ಯಕ್ತಿ ನಾವಲ್ಲ ಎಂದು ಅರಿತ ಮೇಲೆ ದೂರವಿದ್ದು ಅವರ ಖುಷಿ ನೋಡುವುದೇ ನಿಜವಾದ ಪ್ರೀತಿ. ಇರುವಷ್ಟು ಸಾಕೆಂದವನು ಬಡವನಾಗಿದ್ರೂ ಬದುಕ್ತಾನೆ, ಇನ್ನಷ್ಟು ಬೇಕೆನ್ನುವವನು ಶ್ರೀಮಂತನಾಗಿದ್ರೂ ಕೊರಗ್ತಾನೆ. ನಮ್ಮ ಹಣೆ ಬರದಲ್ಲಿ ಇಲ್ಲ ಅಂದ್ರೆ ಹತ್ರೂ ಸಿಗಲ್ಲ, ಸತ್ರೂ ಸಿಗಲ್ಲ. ದೂರ ಆಗ್ಬೇಕು ಅಂತ ಸ್ವತಃ ಅವರೇ ತೀರ್ಮಾನ ಮಾಡಿದ್ಮೇಲೆ ಅವರಿಗೆ ಕಾರಣಗಳು ಇರಲೇಬೇಕು ಅಂತೇನಿಲ್ಲ. ಅವರಿಗೆ ಒಂದಷ್ಟು ನೆಪಗಳು ಸಾಕು. ಇನ್ನೊಬ್ಬರನ್ನ ಸರಿ ಇಲ್ಲ ಎಂದು ಹೇಳಬೇಕಾದ್ರೆ ಮೊದಲು ಅದನ್ನು ಹೇಳುವವರು ಸರಿ ಇರಬೇಕು. ಅವರು ಸರಿ ಇದ್ರೆ ಮಾತ್ರ ಬೇರೆಯವರ ಅರ್ಹತೆ ಬಗ್ಗೆ ಮಾತನಾಡುವ ಯೋಗ್ಯತೆ ಇರುತ್ತೆ. ಅವಶ್ಯಕತೆ ಮುಗಿದ ಮೇಲೆ ಆತ್ಮವೇ ದೇಹನ ಬಿಟ್ಟು ಹೋಗುತ್ತೆ. ಇನ್ನು ಮನುಷ್ಯರು ಯಾವ ಲೆಕ್ಕ ಸ್ವಾಮಿ? ಒಪ್ಪಿಗೆ ಇಲ್ಲದ ಪ್ರೀತಿಗೆ ಒತ್ತಾಯ ಬೇಡ, ಯಾಕಂದ್ರೆ ಅಲ್ಲಿ ನಮಗೆ ಬೆಲೆ ಇರಲ್ಲ, ತುಂಬಾ ಕೀಳಾಗಿ ನೋಡ್ತಾರೆ. ಒಬ್ಬರ ಜೀವನದಲ್ಲಿ ನಾವೆಷ್ಟು ಮುಖ್ಯ ಅನ್ನೋದು ನಮಗೆ ಅವರು ಕೊಡೋ ಸಮಯದಲ್ಲೇ ಗೊತ್ತಾಗ್ಬಿಡುತ್ತೆ. ನಾವೆಷ್ಟೇ ಪ್ರೀತಿ ಕಾಳಜಿ ತೋರಿಸಿದ್ರೂ ಕೆಲವರ ದೃಷ್ಟಿಯಲ್ಲಿ ನಾವು ಹೊರಗಿನವರೇ. ಜೀವನ ಅನ್ನೋದು ಪೈಪೋಟಿಯಲ್ಲ. ನಮ್ಮ ಬದುಕನ್ನು ನಾವೇ ಅನುಭವಿಸುತ್ತಾ ಖುಷಿ ಪಡಬೇಕೇ ವಿನ ಇನ್ನೊಬ್ಬರಿಗೆ ಹೋಲಿಸಿಕೊಂಡು ಇರುವ ಸುಖ ಕಳೆದುಕೊಳ್ಬಾರ್ದು. ಅವಮಾನ ಆದ ಕಡೆ ಸಂಬಂಧ ಬೇಡ, ಇಷ್ಟ ಇಲ್ಲದವರ ಜೊತೆ ಮಾತು ಬೇಡ. ಹಾಲು ಒಡೆಯಲು ಒಂದೇ ಒಂದು ಹನಿ ಹುಳಿ ಸಾಕು, ಅದರಂತೆ ಮನಸ್ಸು ಒಡೆಯಲು ಒಂದೇ ಒಂದು ಮಾತು ಸಾಕು. ಜೀವನವು ಸರಳವಾಗಿದೆ, ಆದರೆ ಬದುಕುತ್ತಿರುವ ವಿಧಾನಗಳು ಕಠಿಣವಾಗಿದೆ. ಇರುವೆ ಯಾರಿಗೆ ಕಚ್ಚಿದ್ರೂ ಸಾಯುವುದು ಇರುವೆ ಎಂಬುದನ್ನು ಅರಿತಿರುವ ಮನುಷ್ಯ ಇನ್ನೊಬ್ಬರಿಗೆ ಕೆಡುಕನ್ನ ಬಯಸಿದ್ರೆ ತನಗೆ ಕೆಡುಕುಂಟಾಗ್ತದೆ ಎಂಬುದನ್ನ ಮಾತ್ರ ಅರಿತಿಲ್ಲ. ಎಲ್ಲಿ ಕೇಳಿದ ಮಾತುಗಳು ಅಲ್ಲಿಯೇ ಮರಿಬೇಕು, ಇಲ್ಲಿನ ಮಾತುಗಳು ಅಲ್ಲಿಗೆ, ಅಲ್ಲಿನ ಮಾತುಗಳು ಇಲ್ಲಿಗೆ ಹೇಳೋದ್ರಿಂದ ಜೀವನ ನಾಶವಾಗ್ತದೆ. ಜೀವನ ಎರಡು ಮಾತಿನಲ್ಲಿ ಹೇಳೋದಾದ್ರೆ ಕಣ್ಣಿಗೆ ಇಷ್ಟವಾದದ್ದು ಕೈಯಲ್ಲಿರೋದಿಲ್ಲ, ಮನಸ್ಸಿಗೆ ಇಷ್ಟವಾದದ್ದು ಜೀವನದಲ್ಲಿ ಸಿಗೋದಿಲ್ಲ. ಸಮಯ ಮತ್ತು ನಿರ್ಧಾರ ಎಷ್ಟು ಮುಖ್ಯವೆಂದ್ರೆ ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಧಾರ ತೆಗೆದುಕೊಳ್ಳದಿದ್ರೆ ಎರಡು ವ್ಯರ್ಥ. ಕತ್ತಲಲ್ಲಿ ನೆರಳು ಮಾಯ, ಕಷ್ಟದಲ್ಲಿ ಸಂಬಂಧಿಕರು ಮಾಯ. ಯಾರನ್ನೂ ಪರಿಚಯ ಮಾಡಿಕೊಳ್ಬೇಡಿ. ಪರಿಚಯವಾದ ಹೊಸತರಲ್ಲಿ ಇದ್ದ ಹಾಗೆ ಯಾರೂ ಇರಲ್ಲ. ಕೆಲ ದಿನಗಳ ನಂತರ ಯಾರೋ ನೀನು ಎಂಬಂತೆ ಬದಲಾಗಿ ಬಿಡ್ತಾರೆ. ತಪ್ಪನ್ನ ತಪ್ಪೆಂದು ಹೇಳುವುದು ತಪ್ಪಲ್ಲ, ತಪ್ಪನ್ನು ತಪ್ಪೆಂದು ಹೇಳಿದಕ್ಕೆ ತಪ್ಪಾಗಿ ಅರ್ಥೈಸಿಕೊಳ್ಳುವ ಮನೋಭಾವ ಹೊಂದಿರೋರೊಡನೆ ವಾದಕ್ಕಿಳಿಯುವುದು ಖಂಡಿತ ನಮ್ಮದೇ ದೊಡ್ಡ ತಪ್ಪು. ಅರ್ಥ ಮಾಡಿಕೊಳ್ಳಲು ಆಗದವರ ಮುಂದೆ ಮನಸ್ಸು ಎಷ್ಟೇ ತೆರೆದಿಟ್ಟರೂ ಪ್ರಯೋಜನವಾಗುವುದಿಲ್ಲ. ಜೀವನದಲ್ಲಿ ಬಂದವರು ಶಾಶ್ವತವಾಗಿ ಒಟ್ಟಿಗೆ ಇರುತ್ತಾರೆ ಎಂದು ತಿಳಿದಿಲ್ಲ. ಆದರೆ ಅವರು ಕಲಿಸಿದ ಪಾಠಗಳು ಶಾಶ್ವತವಾಗಿ ನೆನಪಿನಲ್ಲಿ ಉಳಿತವೆ. ಹಳಸಿದ ಅನ್ನ ತಿನ್ನೋ ನಾಯಿಗೆ ಇರೋ ನಿಯತ್ತು ಬಿಸಿ ಅನ್ನ ತಿನ್ನೋ ಮನುಷ್ಯನಿಗಿಲ್ಲ. ಸಹಿಸಿಕೊಂಡಿರೋವರೆಗೂ ಮಾತ್ರ ನಮ್ಮವರು. ಒಂದೇ ಒಂದು ಸಾರಿ ತಿರುಗಿಸಿ ಸರಿಯಾಗಿ ಉತ್ತರ ಕೊಟ್ರೆ ನಮ್ಮವರೇ ನಮಗೆ ವೈರಿಗಳು. ಇಷ್ಟೇ ಈಗಿನ ಸಂಬಂಧ. ಹಿಂದಿನ ಕಾಲದಲ್ಲಿ ಜನ ಕಲ್ಲಿನಿಂದ ಬೆಂಕಿ ಹಚ್ಚಿದ್ರೆ ಈಗಿನ ಕಾಲದ ಜನ ಬರೀ ಮಾತಲ್ಲೇ ಬೆಂಕಿ ಹಚ್ಚುತ್ತಾರೆ. ನನ್ನನ್ನು ನಂಬಿದವರಿಗೆ ನಾನು ಮೋಸ ಮಾಡೋದಿಲ್ಲ. ನನಗೆ ಮೋಸ ಮಾಡಿದವರನ್ನ ಮತ್ತೆ ಜೀವನದಲ್ಲಿ ಎಂದಿಗೂ ನಂಬೋದಿಲ್ಲ. ಇದು ನನ್ನ ವ್ಯಕ್ತಿತ್ವ. ಮಾತಾಡುವ ಆಸೆ ಅವರಿಗಿಲ್ಲ ಅಂದಮೇಲೆ ಮಾತನಾಡಿಸುವ ಹಂಬಲ ನಮ್ಗೆ ಯಾಕೆ? ಕಣ್ಣಿಂದ ನೋಡಿದ್ದು ಎಲ್ಲ ಸತ್ಯ ಆಗಿರಲ್ಲ, ಕಿವಿಯಿಂದ ಕೇಳಿದ್ದು ಎಲ್ಲ ನಿಜನೂ ಆಗಿರಲ್ಲ. ಪರಿಸ್ಥಿತಿಗೆ ತಕ್ಕಂತೆ ಎಲ್ಲನೂ ಬದಲಾಗಿರುತ್ತೆ. ಇವತ್ತು ನೀನೇ ಎಲ್ಲ ಅನ್ನೋರು ನಾಳೆ ನೀನ್ಯಾರು ಅಂತ ಕೇಳೋ ಪರಿಸ್ಥಿತಿ ಬರ್ಬೋದು. ಹಾಗಾಗಿ ಯಾರನ್ನು ಅತಿಯಾಗಿ ನಂಬೇಡಿ, ನಂಬಿ ನೋವು ತಿನ್ಬೇಡಿ. ಇಲ್ಲಿ ಅವರವರ ಕೆಲಸಗಳು ಆಗುವವರೆಗೆ ಮಾತ್ರ ಅವರ ಮುಗ್ಧತೆ ರೂಪ, ನಂತರವಷ್ಟೇ ತಿಳಿಯುವುದು ಅವರ ನಿಜ ಸ್ವರೂಪ. ನೆಮ್ಮದಿ ಕೆಲಸಕ್ಕೆ ಬಾರದ ಮಾತುಗಳು, ಕೆಲಸಕ್ಕೆ ಬಾರದ ಜನಗಳಿಂದ ಆದಷ್ಟು ದೂರವಿದ್ರೆ ಮನಸ್ಸಿಗೆ ನೆಮ್ಮದಿ ತಾನಾಗಿ ಸಿಗ್ತದೆ. ಪ್ರೀತಿಸೋದಕ್ಕೇನು ಒಂದು ಆಕರ್ಷಣೆ ಸಾಕೇನು, ಆದರೆ ಉಳಿಸಿಕೊಳ್ಳೋದಕ್ಕೆ ಯೋಗ್ಯತೆ, ಹಠ, ನಿಯತ್ತು ಎಲ್ಲವೂ ಇರಬೇಕು. ನಾನು ಯಾರನ್ನು ದೂರ ಮಾಡಿಲ್ಲ. ಯಾರಿಗೆ ಅವಶ್ಯಕತೆ ಮುಗೀತೋ ಅವರೇ ನನ್ನಿಂದ ದೂರ ಆಗಿದ್ದಾರಷ್ಟೇ. ನಾವು ಹೇಳುವ ಸತ್ಯಕ್ಕಿಂತ ನಮ್ಮ ಬಗ್ಗೆ ಬೇರೆಯವ್ರು ಹೇಳುವ ಸುಳ್ಳನ್ನೇ ಜನ ಜಾಸ್ತಿ ನಂಬ್ತಾರೆ. ಎಷ್ಟೇ ಉನ್ನತ ಸ್ಥಾನವನ್ನು ಸಾಧಿಸಿದ್ರೂ ಪರವಾಗಿಲ್ಲ, ಎಷ್ಟೇ ದೊಡ್ಡ ಪದವಿ ಪಡೆದ್ರೂ ಪರವಾಗಿಲ್ಲ, ನೀವು ಮಾತನಾಡುವ ರೀತಿ ಮತ್ತು ಮಾನವೀಯತೆಯನ್ನ ಕಲಿಯದಿದ್ರೆ ನೀವೆಷ್ಟೇ ಸಂಪಾದಿಸಿದ್ರು ಅದಕ್ಕೆ ಬೆಲೆ ಇರೋದಿಲ್ಲ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ AK Shetty Nadur. ನೀವು ನನ್ನ ಚಾನಲ್ಗೆ ಮೊದಲ ಭೇಟಿ ಕೊಟ್ಟಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಈ ಸಂಚಿಕೆ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಜೊತೆಗೊಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ಅತಿ ಶೀಘ್ರದಲ್ಲಿ ನಿಮ್ಮನ್ನ ಭೇಟಿ ಆಗ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ.